ರಾಜ್ಯದಲ್ಲಿ ಅನಾಥ, ಪರಿತ್ಯಕ್ತ ಮತ್ತು ಸಂಕಷ್ಟದಲ್ಲಿರುವ ಮಕ್ಕಳ ರಕ್ಷಣೆಗಾಗಿ ಶ್ರಮಿಸುತ್ತಿರುವ ಮಕ್ಕಳ ರಕ್ಷಣಾ ಸಿಬ್ಬಂದಿಯ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಹಲವು ಬಾರಿ ಮನವಿ ಸಲ್ಲಿಸಿದರೂ ಸಹ ಈವರೆಗೂ ಈಡೇರಿಲ್ಲ. ಈ ಕೂಡಲೇ ಈಡೇರಿಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಕಾಯಮೇತರ ನೌಕರರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಕಾಯಮೇತರ ನೌಕರರ ಸಂಘದ ಅಧ್ಯಕ್ಷರಾದ ಲೋಕೇಶ್ ಅವರು ಮಾತನಾಡಿ, ಮಕ್ಕಳ ರಕ್ಷಣಾ ಕಾರ್ಯಕ್ರಮಗಳು ಕಾಯಂ ಸ್ವರೂಪದಾಗಿದ್ದು ಮಿಷನ್ ವಾತ್ಸಲ್ಯ ಯೋಜನೆಯನ್ನ ಕಾಯಂ ಮಾಡಿ ಅನುದಾನ ಹೆಚ್ಚಳ ಮಾಡುವುದು, ಸಿಬ್ಬಂದಿಗಳಿಗೆ ವಾರ್ಷಿಕ 15 ದಿನಗಳ ಅನಾರೋಗ್ಯ ರಜೆ ನೀಡುವುದು, ಎಲ್ಲ ಮಹಿಳಾ ಸಿಬ್ಬಂದಿಗೆ ವೇತನ ಸಹಿತ ಹೆರಿಗೆ ರಜೆ, ಮುಟ್ಟಿನ ರಜೆ ಹೀಗೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮನವಿ ಸಲ್ಲಿಸಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಒಂದು ವೇಳೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ಪ್ರತಿಭಟನಾ ಧರಣಿ ನಡೆಸುತ್ತೇವೆ ಎಂದು ಆಗ್ರಹಿಸಿದ್ದಾರೆ.
ಇವತ್ತೇನು ಕರ್ನಾಟಕ ರಾಜ್ಯ ರಕ್ಷಣಾ ನಿರ್ದೇಶನಾಲಯ ಇದರಲ್ಲಿ ಕಾಯಮೇತರ ನೌಕರಾಗಿ ಸುಮಾರು ಏನು 14-15 ವರ್ಷಗಳಿಂದ ಕೆಲಸ ಮಾಡ್ತಕ್ಕಂಥ ಒಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಮತ್ತು ಬಾಲಕರ ಬಾಲಮಂದಿರ ಮತ್ತು ಬಾಲಕಿಯರ ಬಾಲಮಂದಿರ ಮತ್ತು ದತ್ತು ಸಂಸ್ಥೆ ಮತ್ತು ಮಕ್ಕಳ ಸಹಾಯವಾಣಿ ಚೈಲ್ಡ್ ಲೈನ್ ಅಂತೇಳಿ ಎಲ್ಲ ಏನು ಸುಮಾರು 60ರಿಂದ 70 ನೌಕರರು ಕೆಲಸ ಮಾಡ್ತಾಯಿದ್ವಿ. ಏನು 14-14 ವರ್ಷದಿಂದ ಕೆಲಸ ಮಾಡಿದ್ರು ಕೂಡ ಸರಿಯಾದ ವೇತನ ತಿಂಗಳಿಗೆ ಸರಿಯಾಗಿ ಪಾವತಿ ಆಗ್ತಿಲ್ಲ. ಮತ್ತು ಜೊತೆಗೆ ನಮಗೆ ಯಾವುದೇ ಒಂದು ಉದ್ಯೋಗ ಭದ್ರತೆ ಇಲ್ಲ. ಮತ್ತು ಜೊತೆಗೆ ಮಹಿಳೆಯರಿಗೆ ಅವ್ರಿಗೇನು ಸರ್ಕಾರದಿಂದ ಹೆರಿಗೆ ಭತ್ಯೆ ಆಗಲಿ ಮತ್ತು ಸರ್ಕಾರದಿಂದ ಸಿಗ್ತಕ್ಕಂಥ ಏನು ಮುಟ್ಟಿನ ರಜೆ ಅಂತೇಳಿ ಇವತ್ತು ಸರ್ಕಾರ ಅನೌನ್ಸ್ ಮಾಡಿದೆ, ಅದು ರಜೆ ಆಗಲಿ, ಯಾವುದೋ ರಜೆಗಳು ಕೂಡ ಸಿಗ್ತಿಲ್ಲ. ಮತ್ತು ಜೊತೆಗೆ ಯಾರ್ದು ಸಂಬಳ ಆಗ್ತದೆ ಅಂದರೆ 4 ತಿಂಗಳಿಗೆ ಒಂದು ಸ್ಯಾಲ್ರಿ ಆಗೋದು, 5 ತಿಂಗಳಿಗೆ ಒಂದು ಸಂಬಳ ಆಗೋದು ಅಂತ ಈ ಥರ ವ್ಯವಸ್ಥೆ ಆಗ್ತಿದೆ. ಮತ್ತು ನಮಗೆ ಉದ್ಯೋಗ ಭದ್ರತೆ ಇಲ್ಲ. ಯಾಕಂತಂದ್ರೆ ಅಪಘಾತ ಆದರೂ ಕೂಡ ಯಾವುದೇ ಒಂದು ಸರಿಯಾಗಿ ನಮಗೆ ಒಂದು ಪರಿಹಾರ ಅಂತಕ್ಕಂಥ ವ್ಯವಸ್ಥೆ ಇಲ್ಲ. ಮತ್ತು ಜೊತೆಗೆ ಏನು ಈ ಪಶ್ಚಿಮ ಬಂಗಾಳದಲ್ಲಿ ಮತ್ತು ಸುಪ್ರೀಂ ಕೋರ್ಟ್ ಇವತ್ತು ಆದೇಶ ಮಾಡಿದೆ, ಸರಿಯಾಗಿ ನಾವು ಎಲ್ಲರಿಗೂ ಕೂಡ ಒಂದು ನಮಗೆ ಸಮಾನ ವೇತನ ಕೊಡ್ಬೇಕಂತೇಳಿ, ಅದು ಸಮಾನ ವೇತನ ಇವತ್ತು ವ್ಯವಸ್ಥೆ ಮಾಡಿಲ್ಲ. ಮತ್ತು ಸುಪ್ರೀಂ ಕೋರ್ಟ್ ಮತ್ತೊಂದು ಗೈಡ್ಲೈನ್ ಮಾಡಿದೆ, 10 ವರ್ಷ ಆದಂತಕ್ಕಂಥ ಎಲ್ಲ ನೌಕರಿ ಕೂಡ ಕಡ್ಡಾಯ ಮಾಡ್ಬೇಕಂತೇಳಿ. ಇವತ್ತು 14-13 ವರ್ಷದಿಂದ ಕೆಲಸ ಮಾಡ್ತಾರೆ, ಆದರೆ ಯಾರಿಗೂ ಕೂಡ ಕಡ್ಡಾಯ ಮಾಡಿಲ್ಲ. ಮತ್ತು ನಾವು ಕೆಲಸ ಮಾಡ್ತಕ್ಕಂಥ ಯಾವ ಮಕ್ಕಳ ಜೊತೆ ಅಂತಂದರೆ ಇವತ್ತು ನಾವು ನೋಡ್ತಾ ಇದ್ವಿ, ಎಲ್ಲಿ ಬೀದಿ ಬದಿಯಲ್ಲಿ ಚಿಂದಿ ಹಾಕ್ತಕ್ಕಂಥ ಮಕ್ಳಿರ್ಬೋದು, ದೊಂಬರಾಟ ಮಾಡ್ತಕ್ಕಂಥ ಮಕ್ಳಿರ್ಬೋದು, ಅಥವಾ ಅನಾಥ ಮಕ್ಕಳು ಮತ್ತು ಪರಿತ್ಯಕ್ತ ಮಕ್ಕಳು ಅಂದರೆ ರಸ್ತೆಯಲ್ಲಿ ಬಿಸಾಕಿದಂಥ ಮಕ್ಕಳುಗಳನ್ನ ರಕ್ಷಣೆ ಮಾಡಿ ಆ ಮಕ್ಕಳ ಜೊತೆ ಅಂದರೆ ಕಟ್ಟ ಕಡೆ ಅಂತ ಮಕ್ಕಳ ಜೊತೆ ಕೆಲಸ ಮಾಡ್ತಾಯಿದ್ವಿ. ಅಂಥ ಮಕ್ಕಳುಗಳಿಗೆ ಭವಿಷ್ಯ ರೂಪಿಸೋದಾಗಲಿ, ಮಕ್ಕಳನ್ನ ದತ್ತು ಕೊಡೋದಾಗಲಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ತಾಗಲಿ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ವಿ. ಆದರೆ ಸರ್ಕಾರ ನಮಗೆ ಮಾತ್ರ ನಮಗೆ ಭದ್ರತೆ ಇಲ್ಲ, ನಮಗೆ ಒಂದು ರಕ್ಷಣೆ ಇಲ್ಲ ಅಂತಕ್ಕಂಥ ವ್ಯವಸ್ಥೆ ಮಾಡ್ತಾಯಿದೆ. ಹಾಗಾಗಿ ಸರ್ಕಾರಕ್ಕೊಂದು ಮನವಿ ಮಾಡ್ಕೊಳ್ತಿದ್ವಿ, ಏನು ಎಲ್ಲ ನೌಕರಿ ಇವತ್ತೇನು ಬಂದಿದ್ವಿ, ನಮಗೆ ಒಂದು ಫಸ್ಟ್ ಮುಖ್ಯವಾಗಿ ನಮ್ಮನ್ನು ಒಂದು ಕಾಯಮಾಗಿ ಕಡ್ಡಾಯ ಮಾಡಬೇಕು, ಮತ್ತು ನಮಗೆ ಸರಿಯಾಗಿ ತಿಂಗಳಿಗೆ ವೇತನಗಳನ್ನ ಸರಿಯಾಗಿ ಪಾವತಿ ಮಾಡಬೇಕು, ಮತ್ತು ನಮಗೊಂದು ಉದ್ಯೋಗ ಭದ್ರತೆಯನ್ನು ಕೊಡಬೇಕು. ಮತ್ತು ನಮಗೆ ಏನು ಹೆಣ್ಮಕ್ಳಿಗೆ ನಾವೇನು ಹೇಳಿದ್ವಿ, ಹೆರಿಗೆ ರಜೆ ಇರ್ಬೋದು, ಮತ್ತು ಹೆರಿಗೆ ರಜೆ ಜೊತೆಗೆ ಹೆರಿಗೆ ಭತ್ಯೆಯನ್ನು ಕೂಡ ಕೊಡಬೇಕು. ಮತ್ತು ಹೆಣ್ಮಕ್ಳಿಗೆ ಮುಟ್ಟಿನ ರಜೆನೂ ಕೂಡ ರಜಾ ಸ್ಯಾಂಕ್ಷನ್ ಮಾಡಬೇಕು. ಮತ್ತು 15 ದಿನಗಳಿಗೆ ಒಂದು 15 ದಿನಗಳ ಕಾಲ ನಮಗೆ ವರ್ಷದ 15 ದಿನಗಳ ಕಾಲ ಒಂದು ರಜೆ ವ್ಯವಸ್ಥೆಗಳ ಮಾಡಬೇಕು. ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಏನು ನೌಕರಿ ಸಿಗ್ತವೆ, ಅವ್ರಿಗಿಂತ ಹೆಚ್ಚು ನಾವು ಕೆಲಸ ಮಾಡ್ತಾಯಿದ್ವಿ. ಸರ್ಕಾರಿ ನೌಕರಿಗೆ ಸಿಗ್ತಾ ಅದೇ ರೀತಿ ಸೌಲಭ್ಯಗಳು ನಮಗೆ ಕೊಡಬೇಕು ಅಂತೇಳಿ ಇವತ್ತು ಏನು ನಮ್ಮ ಜಿಲ್ಲಾ ಕರ್ನಾಟಕ ರಾಜ್ಯ ಮಕ್ಕಳ ನಿರ್ದೇಶನಾಲಯ ಕಾಯಂ ವೇತನ ನೌಕರ ಸಂಘದಿಂದ ಇವತ್ತು DC ಅವರಿಗೆ ಏನು ಮನವಿಗಳು ಸಲ್ಲಿಸಿದ್ವಿ.
ಮುಖ್ಯಮಂತ್ರಿಯವರೇ, ಏನು ಮಕ್ಕಳ ರಕ್ಷಣಾ ಘಟಕದಲ್ಲಿ ಮತ್ತು ಹಲವಾರು ಬಾಲಮಂದಿರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಗುತ್ತಿಗೆದಾರರ ನೌಕರರು ಇವತ್ತು ಬಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದಾರೆ. ಸುಮಾರು ಅವ್ರದ್ದು 15, 17, 20 ಬೇಡಿಕೆಗಳಿದೆ. ಅವರಿಗೆ ಇವತ್ತು ನೋಡಿ, ಸರ್ಕಾರಿ ನೌಕರಿಗೆ ಕಡ್ಡಾಯವಾಗಿ ಪರ್ಮನೆಂಟ್ ಆದವರಿಗೆ ಒಂಥರ ಎಲ್ಲ ಸವಲತ್ತುಗಳು ಕೊಡ್ತಾರೆ. ಮತ್ತು ಸುಮಾರು 15-20 ವರ್ಷಗಳ ಕಾಲ ಇವತ್ತು ನಮ್ಮ ಗುತ್ತಿಗೆದಾರ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಹೊಟ್ಟೆ ಇದೆ, ಅವರಿಗೂ ಕೂಡ ಒಂದು ಜೀವ ಇದೆ, ಅವರಿಗೂ ಕೂಡ ಒಂದು ಸಂಸಾರ ಇದೆ. ಇದು ದ್ವಂದ್ವ ನಿಲುಗಳು. ಯಾವುದೇ ಸರ್ಕಾರ ಆದರೂ ಕೂಡ ಇವತ್ತು ದ್ವಂದ್ವ ನಿಲುಗಳನ್ನು ಅವ್ರು ಹೆಚ್ಚು ಕೆಲಸ ಮಾಡಿಸ್ಕೊಳ್ತಾರೆ ನಮ್ಮ ಗುತ್ತಿಗೆದಾರ ನೌಕರ ಹತ್ರ. ಅವ್ರನ್ನ ಒಂಥರ ಕಟ್ಟೆ ಕಡೆಯದಾಗಿ ವ್ಯಕ್ತಿಗಳ ಥರ ನೋಡ್ತಾರೆ ಅವ್ರನ್ನ. ಹಾಗಾಗಿ ಇವತ್ತು ಯಾವುದೇ ಸರ್ಕಾರ ಇರ್ಬೋದು, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ ನಾವು ಕನ್ನಡ ಸೇನೆ ಪರವಾಗಿ. ನಮ್ಮ ರಾಜೇಗೌಡರು ಕೂಡ ನಾವು ಏನು ಸಂಘಟನೆಯಿಂದ ಅವರಿಗೆ ಸಹಕಾರ ಮಾಡಬೇಕು, ಅವ್ರ ಜೊತೆ ನಾವು ಯಾವಾಗಲೂ ಕೂಡ ನಿಲ್ತೀವಿ. ಇವತ್ತು ನೋಡಿ, ಅಸೆಂಬ್ಲಿಲಿ ಪಕ್ಷವನ್ನು ಮರೆತು ಅವರೆಲ್ಲ ಭತ್ಯೆಗಳನ್ನ ಜಾಸ್ತಿ ಮಾಡ್ಕೊಳ್ತಾರೆ. ವರ್ಷ ವರ್ಷ ಜಾಸ್ತಿ ಆಗ್ತಾ ಇರುತ್ತೆ. ಈ ವರ್ಷ ವರ್ಷಗಳು ಏನು ರೇಟ್ಗಳು ಜಾಸ್ತಿ ಆಗುತ್ತೆ, ಅದೇ ರೀತಿ ಇವ್ರೇನು ಬದುಕೋದು ಬೇಡವಾ?
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಮಂಜುನಾಥ್, ರೇಣುಕಾ, ದ್ರಾಕ್ಷಾಯಿಣಿ, ಪ್ರವೀಣ್, ಚಲುವರಾಜು, ಹನುಮಂತ ಉಪಸ್ಥಿತರಿದ್ದರು.